ಜಿಲೇಬಿ ಕಳ್ಳಿ ಅಲ್ಲ ಕಣ್ರೋ, ಮಕ್ಳ ಕಳ್ಳಿ ಇವಳು ಅನ್ನುವಂಥ ಒಂದು ಟ್ರೋಲು.
ಪಾಪ ಏನೋ ವ್ಯೂಸ್ಗೋಸ್ಕರನೋ ಏನೋ ಒಂದು ಮಾಡಿದ್ದಾರೆ. ಯಾರು ಏನೇ ಪಿತೂರಿ ಮಾಡಿರ್ಬೋದು, ನಿರಪರಾಧಿ ಅನ್ನೋದೊಂದು ಸರ್ಟಿಫಿಕೇಟೇ ಇದೆ.
ಹೊರಗಡೆ ಒಂದು ಕೆಲವೊಂದು ಆಗ್ತಿರುವಂಥ ಒಂದು ಘಟನೆಗಳ ಬಗ್ಗೆ ಹೇಳೋದಾದರೆ, ನೀವು ಒಳಗಡೆ ಇದ್ದಾಗ ಕೆಲವೊಂದು ಟ್ರೋಲ್ಸ್ಗಳಾಗ್ತಾ ಇತ್ತು ಇಲ್ಲಿ. ಮಕ್ಕಳ ಕಳ್ಳಿ ಅಂತ ಅನ್ನುವಂಥ ಒಂದು ಟ್ರೋಲು, ಜಿಲೇಬಿ ಕಳ್ಳಿ ಅಲ್ಲ ಕಣ್ರೋ, ಮಕ್ಳ ಕಳ್ಳಿ ಇವಳು ಅನ್ನುವಂಥ ಒಂದು ಟ್ರೋಲು. ಅದು ಆ ಒಂದು ಟ್ರೋಲ್ಗಳ ಬಗ್ಗೆ ನೆಗೆಟಿವ್ ಆಗಿ ಟ್ರೋಲ್ ಮಾಡೋರಿಗೆ ಮೋಕ್ಷಿತ್ ಅವರ ಉತ್ತರ ಏನು ಅಂತ?
ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ನಿರಪರಾಧಿ ಅಂತ ಹೇಳಿ ಪ್ರೂವ್ ಆಗಿದೆ. ಅದಾದಮೇಲೆ ಮತ್ತೆ ಅದೇ ವಿಚಾರನ ತಗೊಂಡು ಟ್ರೋಲ್ ಮಾಡ್ತಾರೆ ಅಂತಂದರೆ ಇನ್ನೇನು ಹೇಳೋಕ್ಕಾಗಲ್ಲ ಅವ್ರಿಗೆ.
ಇದು ಟೂ ತೌಸಂಡ್ ಫೋರ್ಟೀನಲ್ಲಿ ಆಗಿರುವಂಥ ಒಂದು ಇಶ್ಯೂ, ಅದಕ್ಕೊಂದು ಉತ್ತರ ಕೊಟ್ಟಿದ್ದೀರಾ ನೀವು ಆಲ್ರೆಡಿ. ಸೊ ಈ ಥರ ನೆಗೆಟಿವ್ ಆಗಿ ಟ್ರೋಲ್ ಮಾಡೋರಿಗೆ ಮತ್ತೆ ಮುಗ್ದೋಗಿರೋದನ್ನು ಶುರು ಮಾಡೋರಿಗೆ ಏನು ಹೇಳ್ತೀರಾ? ಲೀಗಲ್ ಆಗಿ ಏನಾದ್ರು ಆ್ಯಕ್ಷನ್ ತೊಗೊಳ್ತೀರಾ ನೀವು ಅವ್ರಿಗೆ ಅಂತ?
ಸಿ, ಟ್ರೋಲ್ ಮಾಡಿದ್ದಾರೆ, ಅವ್ರ ಮೇಲೆ ನನಗೆ ಯಾವುದೇ ರೀತಿ ಲೀಗಲ್ ಆ್ಯಕ್ಷನ್ ತೊಗೊಳೋದಕ್ಕೆ ಇಷ್ಟ ಇಲ್ಲ. ಯಾಕೆ ಅಂತಂದರೆ ಆ ನೋವೇನು ಅಂತ ನನಗೆ ಗೊತ್ತಿದೆ, ಆ ನೋವನ್ನ ನಾನು ಅನುಭವಿಸಿದ್ದೀನಿ. ಸೊ ಹಾಗಾಗಿ ಪಾಪ ಏನೋ ವ್ಯೂಸ್ಗೋಸ್ಕರನೋ ಏನೋ ಒಂದು ಮಾಡಿದ್ದಾರೆ. ಹಾಗಿರೋವಾಗ ಅವ್ರ ಬಗ್ಗೆ ನಾನು ಲೀಗಲ್ ಆ್ಯಕ್ಷನ್ ತೊಗೊಂಡು ಅವ್ರಿಗೆ ತೊಂದರೆ ಮಾಡೋಕ್ಕೆ ನನಗಿಷ್ಟ ಇಲ್ಲ. ಓಕೆ, ಅಲ್ಲಿ ನಿರಪರಾಧಿ ಅನ್ನೋದೊಂದು ಸರ್ಟಿಫಿಕೇಟೇ ಇದೆ. ಹಾಗಿದ್ಮೇಲೆ ಅವ್ರು ಅದನ್ನು ಮಾಡ್ತಿದ್ದಾರೆ ಅಂತಂದರೆ ಮಾಡಿಕೊಂಡ್ರೆ ಇನ್ನೇನು ಹೇಳೋಕ್ಕಾಗಲ್ಲ ನಾನು. ಬಟ್ ನನ್ನ ನನ್ನಿಂದ ಅವ್ರಿಗೆ ಯಾವುದೇ ರೀತಿ ತೊಂದರೆ ಅಂತೂ ನಾನು ಮಾಡಲ್ಲ.
ಮತ್ತೊಂದು, ಇಷ್ಟು ದಿನ ಅಂದರೆ ಬಿಗ್ ಬಾಸ್ ಹೋಗೋಕ್ಕಿಂತ ಮುಂಚೆ ಈ ವಿಚಾರಗಳು ಹೊರಗಡೆನೇ ಬಂದಿರಲಿಲ್ಲ. ಬಿಗ್ ಬಾಸಿಗೆ ಹೋಗೋ ಹೋದ್ಮೇಲೆ ಯಾಕೆ ಬನ್ನು ಬಂತು ಅನ್ನೋ ಒಂದು ವಿಚಾರ ಎಲ್ಲಿ ನಿಮ್ಮನ್ನು ಇಷ್ಟಪಡೋರಿಗೆ, ಫ್ಯಾನ್ಸಿಗೆಲ್ಲ ಬಂದಿರುತ್ತೆ. ಇದರಲ್ಲಿ ಏನಾದರೂ ಒಂದು ಪಿತೂರಿ ಇದೆ ಅಂತ ಅನ್ಸುತ್ತಾ? ಅದೇ ಟೈಮಲ್ಲಿ ಬರಬೇಕು ಅಥವಾ ವೋಟ್ಸಲ್ಲಿ ಏನಾದರೂ ಎಫೆಕ್ಟ್ ಮಾಡಬೇಕು ಅನ್ನೋ ಒಂದು ಇದಿತ್ತ ಅನ್ನುವಂಥ ಒಂದು ಮಾತು.
ನಿಜವಾಗ್ಲೂ I have no idea, ಗೊತ್ತಿಲ್ಲ ಅದೇನಕ್ಕೆ ಹಾಂ ಆ ಟೈಮಲ್ಲೇ ಅದನ್ನು ಮಾಡಿದ್ರು ಏನು ಎತ್ತ ಅಂತ ನಂಗೆ ಗೊತ್ತಿಲ್ಲ. ಬಟ್ ಇದೊಂದು ರೀತಿ ಒಳ್ಳೆಯದೇ ಆಯಿತು ಅಂತ ಹೇಳಿ ನನಗನ್ಸುತ್ತೆ. ಓಕೆ, ನನ್ನ ಜೊತೆಗೆ ನನ್ನ ನನ್ನ ಫ್ಯಾನ್ಸ್ ಸ್ಟ್ರಾಂಗಾಗಿ ನಿಂತರು ಆವಾಗ. ಯಾರು ಏನೇ ಪಿತೂರಿ ಮಾಡಿರ್ಬೋದು, ಬಟ್ ನನ್ನ ಫ್ಯಾನ್ಸ್ ನನ್ನ ಜೊತೆ ಸ್ಟ್ರಾಂಗಾಗಿ ನಿಂತ್ರಲ್ಲ, ಆ್ಯಂಡ್ ನನಗಿಷ್ಟು ಫ್ಯಾನ್ ಬೇಸ್ ಇದೆ ಅಂತ ಗೊತ್ತಾಯ್ತಲ್ಲ, ಅಷ್ಟು ಸಾಕು.